ನಮಸ್ಕಾರ ರೀ ಎಲ್ಲರಿಗೂ. ನಾ ಇವತ್ತು ಹಿಟ್ಟಿನ ಹೋಳ್ಗೆ ಮಾಡೋದು ಹೇಳ್ಕೊಡ್ತೇನೆ ನೋಡ್ರಿ ಹೆಂಗಂತಂದು. ಒಂದು ಲೋಟ, ಒಂದು ಪಾತ್ರೆ ಇಟ್ಕೊಂಡು ಒಂದು ಲೋಟ ನೀರು ಹಾಕೋಬೇಕ್ರಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಕುದಿಸ್ಕೋಬೇಕು ನೋಡ್ರಿ. ಸ್ವಲ್ಪ ಹಾಕಿ ನಾನು, ನೀವು ಅಷ್ಟ ಹಾಕ್ರಿ. ಒಂದು ಲೋಟದಷ್ಟ ನಾ ಮೆಜರ್ಮೆಂಟ್ ತೋರಿಸ್ಲಿಕತ್ತೇನಿ. 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ರಿ, ಒಳ್ಳೆ ಎಣ್ಣೆನ. ಅದು ನೀರು ಕುದಿಬೇಕು. ಕುದಿಲಿಕತ್ತಾಗ ಅದಕ್ಕೆ ಒಂದು ಲೋಟ ನೀರಿಗೆ ಒಂದು ಲೋಟ ಹಿಟ್ಟು ಹಾಕ್ಕೋಬೇಕು ನೋಡ್ರಿ. ಅಕ್ಕಿ ಹಿಟ್ಟು ಹಾಕ್ಕೊಂಡೆ ನಾನು ನಿಮ್ಗೆ. ಇದನ್ನು ಅಕ್ಕಿ ಹಿಟ್ಟು ನೀರು ಚಲೋತ್ನೆ ಕುದಿಬೇಕು. ಅದನ್ನು ಕುದ್ದಾಗ ಇದನ್ನು ಅಕ್ಕಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಹೊತ್ತು ನೋಡ್ರಿ, ಇಲ್ಲಿ ಇದಾಗ್ಲಿಕತ್ತಲ್ಲ, ಬೇಯ್ಬೇಕದು. ಆವಾಗ ಸ್ವಲ್ಪ ಮುಚ್ಕೋಬೇಕಾಗ್ತದೆ. ಒಂದು ಪ್ಲೇಟ್ ಇಟ್ಟು ನಾ ಮುಚ್ಚೇನಿ. ಈಗ ಅದನ್ನು ತೆಗ್ದೇನಿ ನೋಡ್ರಿ. ಆಮೇಲೆ ತೆಗೆದಾದ್ಮೇಲೆ ಹಿಂಗೆ ಹಿಟ್ಟನ್ನು ಒಂದು ಚಮಚದಿಂದ ಸ್ಪೂನದಿಂದ ತೊಗೊಂಡು ಹಿಂಗೆ ಕೈಯಾಡ್ಸ್ಕೋಬೇಕು ನೋಡ್ರಿ. ಅದನ್ನು ಮುದ್ದೆ ಟೈಪ್ ಮಾಡ್ಕೋಬೇಕು. ಅದನ್ನು ಬೇಯ್ತದ್ರಿ ಅದು. ಅಂದ್ರೆ ಹಿಟ್ಟು ಚಲೋ ಹೊತ್ನಾಗ ಬೆಂದಾದ್ಮೇಲೆ ತೆಗೆದದ ಬೆಂದದ್ದು ಗೊತ್ತಾಗ್ತದೆ ನೋಡ್ರಿ. ಕೈಗೆ ಹಿಟ್ಟು ಹತ್ತಿಲ್ಲಲ್ಲ ಅಂದಾಗ ಇದು ಬೆಂದಿರ್ತದೆ ಅಂತ ಅರ್ಥ. ಆಮೇಲೆ ನಾ ಇಲ್ಲಿ ಕಣಕ ಕಲಿಸಿಟ್ಕೊಂಡೆ, ಮೈದಾ ಹಿಟ್ಟು ಅದನ್ನು ಹಾಕಿ ಕಲಿಸಿಟ್ಕೊಂಡೆ. ನೀವು ಗೋಧಿ ಹಿಟ್ಟು ಹಾಕ್ಕೋಬೋದು. ನಾ ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೆ ನಾನು. ಸ್ವಲ್ಪ ಇದ್ರೊಳಗೆ ಹಾಕೋ ಮುಂದೆ ಅರಶಿನ ಪುಡಿ ಬಿದ್ದಿತ್ತು. ಇದು ಸ್ವಲ್ಪ ಹಳದಿ ಆಗ್ಯಾವು, ಏನು ತಿಳ್ಕೊಬೇಡ್ರಿ, ಬಿಳಿವು ಬರ್ತಾವೆ ಇವು. ಈ ಥರ ಹಿಂಗೆ ಕಲಿಸಿಟ್ಕೊಂಡು ಉಳ್ಳಿ ಹಾಕ್ಕೋಬೇಕು. ನಾನು ಹಿಂಗೆ ಉಳ್ಳಿ ಒಂದೊಂದು ಎಲ್ಲ ಉಳ್ಳಿ ಮಾಡಿ ಇಟ್ಕೊಂಡೇನಿ ಇವನ್ನೆಲ್ಲನೂ. ಆಮೇಲೆ ಇದನ್ನು ಮುದ್ದೆ ಮಾಡಿ ಇಟ್ಕೊಂಡಿದ್ರಲ್ಲ ಅಕ್ಕಿ ಹಿಟ್ಟಿಂದು, ಅದನ್ನು ಈ ಥರ ಎಲ್ಲ ನಾದ್ಕೋಬೇಕು ನೋಡ್ರಿ ಚೆಂದಾಗಿ. ಗಂಟು ಇರ್ಲಾರ್ದಂಗೆ, ನಾ ಗಂಟು ಇರಂಗಿಲ್ಲ ಅಂದ್ರೂ ಗಟ್ಟಿ ಗಟ್ಟಿ ಇರಬಾರ್ದು ಅಂತಂದು ನಾದ್ಕೊಂಡ್ರೆ ಚಲೋ ಆಗ್ತದೆ. ಸ್ವಲ್ಪ ಗಟ್ಟಿ ಆದ್ರೆ ನಿಮ್ಗೊಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ನಾದ್ರಿ ಕರೆಕ್ಟ್ ಆಗ್ತದೆ. ನಮ್ದಂತೂ ಗಟ್ಟಿಯಾಗಿರಲಿಲ್ಲ, ಕರೆಕ್ಟ್ ಇತ್ತು ಅದ. ಈ ಥರ ಮೆಥಡ್ ಇತ್ತು ನೋಡ್ರಿ ಇದನ್ನು. ಈ ಥರ ನಾವು ಉಳ್ಳಿ ಹಾಕ್ಕೋಬೇಕು. ನಿಮ್ಗೆ ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಕೊಡ್ರಿ, ಸಣ್ಣ ಬೇಕಾದ್ರೆ ಸಣ್ಣ ಮಾಡ್ಕೊಡ್ರಿ. ನನಗೆ ಇಷ್ಟ ಬೇಕು ಅಂತಂದು ನಾನು ಇಷ್ಟು ಮಾಡ್ಕೊಂಡಿದ್ದೆ. ಈ ಥರ ಉಳ್ಳಿ ಇಟ್ಕೊಂಡು ಇಲ್ಲಿ ಮಾಡ್ಲಿಕತ್ತದ ನೋಡ್ರಿ. ಅಲ್ಲೊಂದು ಬೆಂದಿದ್ದದ. ಇದನ್ನು ಇಲ್ಲಿ ಹಿಟ್ಟು ಈ ಥರ ತುಂಬ್ಕೋಬೇಕು ನೋಡ್ರಿ. ಇದನ್ನ ಹಿಟ್ಟೊಳಗೆ ಹಿಂಗೆ ತುಂಬ್ಕೊಂಡು ಅದನ್ನ ಹಿಟ್ಟು ಹಚ್ಚಿ ಲಟ್ಟಿಸ್ಕೋಬೇಕು. ಅಕ್ಕಿ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಳ್ಬೇಕು. ನಾವು ಸ್ವಲ್ಪ ಗೋಧಿ ಹಿಟ್ಟು ಹಚ್ಚೇ ಲಟ್ಟಿಸಿದ್ದೆ. ನೀವು ಬೇಕಾದ್ರೆ ಗೋಧಿ ಹಿಟ್ಟು ಇಲ್ಲ ಅಕ್ಕಿ ಹಿಟ್ಟು ಹಚ್ಕೊಂಡು ಲಟ್ಟಿಸ್ರಿ. ಇದು ಹೆಂಗಾಗ್ಯಾವ ನೋಡ್ರಿ ಅದ. ಈ ಥರ ಹಿಂಗೆ ಲಟ್ಟಿಸ್ಕೊತ ಹೋದ್ರೆ ಮಸ್ತ್ ತೆಳ್ಳಗಾಗ್ತಾವೆ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಹಾಕೋರಿ. ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೊಡ್ರಿ. ನಿಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಡ್ರಿ ನೋಡ್ರಿ. ಬಿಸಿ ಬಿಸಿಯಾದ ಗರಿ ನಿಮಗೆ ಎಂಥ ಟೇಸ್ಟಿಯಾಗಿ ಮೆತ್ತಗನ್ನು ಬಿಳಿ ಹೋಳಿಗೆ ಬರ್ತಾವೆ ನೋಡ್ರಿ. ಹಿಟ್ಟಿನ ಹೋಳ್ಗೆ ಅಂತಂತಾರ, ಬಿಳಿ ಹೋಳ್ಗಿನೂ ಅಂತಾರ. ನಿಮಗೆ ಹೆಂಗಾಗ್ಯಾವ ಅಂತಂದು ನೋಡ್ರಿ. ಸ್ಕಿಪ್ ಮಾಡಬೇಡ್ರಿ ವಿಡಿಯೋನ, ಕೊನೆ ತನಕನೂ ನೋಡ್ರಿ. ಟೇಸ್ಟ್ ನೀವು ಮಾಡಿ ನೋಡ್ರಿ ನೀವು ಮನೆಯೊಳಗೆ ಮಸ್ತಾಗಿರ್ತಾವು ಅದ. ಇದನ್ನ ಹಾಕಿದ ಮೇಲೆ ಎಣ್ಣೆ ಹಚ್ಬೇಕು. ಮತ್ತು ಹೊಳ್ಳಿ ಹಾಕಿ ಎಣ್ಣೆ ಹಾಕಿದ್ರೆ ಮಸ್ತಾಗಿರ್ತಾವ್ರಿ ನೋಡ್ರಿ. ಇವತ್ತು ಹಿಟ್ಟಿನ ಹೋಳ್ಗೆ ಮತ್ತು ಶೀಕರಣಿಗೆ ಮತ್ತು ಮಸ್ತ್ ಕಾಂಬಿನೇಷನ್ ನೋಡ್ರಿ, ಟೇಸ್ಟ್ ಆಗ್ತಾವು. ಇವತ್ತು ನಮ್ಮ ಮನೆಯೊಳಗೆ ಅದ್ದ ಮಾಡಿದ್ದೆ ನೋಡ್ರಿ. ಅದ ದೊಡ್ಡ ದೊಡ್ಡ, ನಿಮಗೆ ಎಷ್ಟು ದೊಡ್ಡ ಬೇಕಂದ್ರೆ ಅಷ್ಟು ದೊಡ್ಡ ಆಗ್ತಾವ್ರಿ ಇವು. ಎರಡು ನೀವು ಮಾಡ್ಕೋಬೋದು. ನಾನು ಈಗ ಮಾಡೇನಿ ನೋಡ್ರಿ, ಇದನ್ನ ಒಂದು ತೋರ್ಸೇನಿ ನಿಮ್ಗೆ. ಊಟಕ್ಕೆ ನಾ ಇವತ್ತು ಇದನ್ನ ಮಾಡಿದ್ವಿ ಟೇಸ್ಟ್ ಅಂತಂದು. ಅಂದ್ರೆ ಹೂರ್ಣದ ಹೋಳ್ಗಿನೂ ಮಾಡಿತ್ತು, ಇದನ್ನು ನಿಮ್ಗೆ ತೋರಿಸ್ಬೇಕು ಅನ್ನೋದಕ್ಕೆ ಇದನ್ನು ತೋರ್ಸೇನಿ ನೋಡ್ರಿ. ಟೇಸ್ಟ್ ಮಾಡ್ಕೊಂಡು ಮನೆ ಒಳಗೆ ನೀವು ನೋಡ್ರಿ, ಮಾಡಿ ನೋಡ್ರಿ ಹೆಂಗಾಗ್ಯಾವ ಅಂತಂದು ನಮ್ಗೆ. ಇವನ್ನ ನೋಡಿಂದ ವಿಡಿಯೋ ಕಮೆಂಟ್ ಮಾಡಿರಿ. ಇವ ನೋಡ್ರಿ ಇಲ್ಲಿ ಆಗ್ಯಾವ ನೋಡ್ರಿ ಇವಿಷ್ಟು ಹಿಟ್ಟಿನ ಹೋಳ್ಗೆ ಮಾಡಿ ಮಾಡಿಟ್ಟೇನಿ. ಇನ್ನೇನು ಮೆತ್ತಗೆ ಭಾಳ ಆಗ್ತಾವ್ರಿ ಇವನ್ನ, ರುಚಿ ಆಗ್ತಾವು. ಬಿಸಿ ಇದ್ದಾಗ ತಿನ್ನಬೇಕು. ಅದ ಟೇಸ್ಟ್ ಮಾಡ್ಲೈತೆ ನೋಡ್ರಿ ಇದೆಲ್ಲಾನು. ವಿಡಿಯೋ ಮಾತ್ರ ಕೊನೆ ತನಕ ನೋಡ್ರಿ, ನಂದು ಸ್ಕಿಪ್ ಮಾಡಬೇಡ್ರಿ. Thank you friends.